ಈ ವಾರ ಸಾಲು ಸಾಲು ಸಿನಿಮಾಗಳು ott ಎಂಟ್ರಿ ಕೊಡುತ್ತಿವೆ. ಈ ವರ್ಷದ ಮೊದಲ ಹಿಟ್ horor ಕನ್ನಡ ಸಿನಿಮಾ choomantar ಈಗ ott ವೀಕ್ಷಣೆಗೆ ಲಭ್ಯವಿದೆ. ನವನೀತ್ ಕತೆ ಚಿತ್ರಕಥೆ ಬರೆದು ನಿರ್ದೇಶಿಸಿದ್ದ ಕನ್ನಡದ horor ಕಾಮಿಡಿ ಚಿತ್ರ choomantar ಜನವರಿ 10, 2025ರಂದು ಬಿಡುಗಡೆಯಾಗಿತ್ತು. ಸಂಕ್ರಾಂತಿ ಸಂಭ್ರಮದಲ್ಲಿ ಬಂದಿದ್ದ ಸಿನಿಮಾ ಪ್ರೇಕ್ಷಕರ ಮನಗೆದ್ದಿತ್ತು. ವರ್ಷದ ಮೊದಲ ಹಿಟ್ ಎನಿಸಿಕೊಂಡಿತ್ತು. ಇದೀಗ ಈ ಸಿನಿಮಾ ott ಬಂದಿದೆ. ಚಿತ್ರಮಂದಿರಗಳಲ್ಲಿ ಮಿಸ್ ಮಾಡಿಕೊಂಡವರು ಮನೆಯಲ್ಲಿ ಕೂತು ಈ ಸಿನಿಮಾ ನೋಡಬಹುದು. ನವನೀತ್ ಅವರ ಕರ್ವ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಬೇರೆ ಲೆವೆಲ್ನ ಸಿನಿಮಾ ಆಗಿತ್ತು. ಈ horor ಚಿತ್ರಕ್ಕೆ ಮೆಚ್ಚುಗೆ ವ್ಯಕ್ತವಾಗಿತ್ತು. ಅಷ್ಟು ಅದ್ಭುತವಾದ ಸಿನಿಮಾವನ್ನು ನವನೀತ್ ಮಾಡಿದ್ದರು. ಈಗ choomantar ಸಿನಿಮಾ ಕೂಡ ಅದೇ ಲಿಸ್ಟಿಗೆ ಸೇರಿದೆ. ಇನ್ನು choomantar ಸಿನಿಮಾದಲ್ಲಿ ಚಿಕ್ಕಣ್ಣ ಮತ್ತು ಶರಣ್ ಜೋಡಿ ಮತ್ತೊಮ್ಮೆ ಕಮಾಲ್ ಮಾಡಿದೆ. ಶರಣ್ ನಟನೆಗೆ ಪ್ರೇಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ಸಿನಿಮಾದಲ್ಲಿ ಅದಿತಿ ಪ್ರಭುದೇವ, ಮೇಘನಾ ಗಾಂವ್ಕರ್, ಗುರುಕಿರಣ್, ಓ ಪ್ರಕಾಶ್ ರಾವ್, ಪ್ರಥಮ್ ಸೇರಿದಂತೆ ದೊಡ್ಡ ತಾರಾಗಣ ಚಿತ್ರದಲ್ಲಿದೆ. ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಸಿನಿಮಾ ಸ್ಟ್ರೀಮಿಂಗ್ ಆಗುತ್ತಿದ್ದು, ಥ್ರಿಲ್ಲರ್ ಕಾಮಿಡಿ ಹಾರರ್ನ ಈ ಸಿನಿಮಾವನ್ನು ಆಡಿಯನ್ಸ್ ಎಂಜಾಯ್ ಮಾಡುತ್ತಿದ್ದಾರೆ.